ಜುಮಲಾಪುರ ಗ್ರಾಮದಲ್ಲಿ ಅದ್ದೂರಿಯಾಗಿ ಪಂಚಾಯತ್ ಮಟ್ಟದ ಕ್ರೀಡಾಕೂಟ ನಡೆಸಿಕೊಟ್ಟ ಗ್ರಾಮದ ಜನತೆ. ಹೌದು, ಕುಷ್ಟಗಿ ತಾಲೂಕಿನ ಜುಮಲಾಪುರ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ತಾಲೂಕು ಮಟ್ಟದ ಕ್ರೀಡಾಕೂಟದಂತೆ ಪಂಚಾಯತ್ ಮಟ್ಟದ ಕ್ರೀಡಾಕೂಟವನ್ನ ಅದ್ದೂರಿಯಾಗಿ ನಡೆಸಿಕೊಟ್ಟ ಗ್ರಾಮದ ಸಮಸ್ತ ಜನತೆ. ಜುಮಲಾಪುರ ಗ್ರಾಮದಲ್ಲಿ ಪಂಚಾಯತ್ ಮಟ್ಟದ ಕ್ರೀಡಾಕೂಟವನ್ನ ನಡೆಸಿಕೊಟ್ಟಂತ ಜನತೆಗೆ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ ಅಧಿಕಾರಿಗಳು. ಶಾಲಾ ಕ್ರೀಡಾಪಟುಗಳು ಜ್ಯೋತಿಯೊಂದಿಗೆ ಗ್ರಾಮದ ಮಾರುತೇಶ್ವರ ದೇವಸ್ಥಾನದಿಂದ ಕ್ರೀಡಾಪಟು ಮಕ್ಕಳು ಹಾಗೂ ದ್ವಿಚಕ್ರ ವಾಹನದೊಂದಿಗೆ ಅದ್ದೂರಿಯಾಗಿ ಕ್ರೀಡಾ ಜ್ಯೋತಿ ನಡೆಯಿತು. ನಂತರ ಶಾಲೆಯ ಆವರಣದಲ್ಲಿ ಕ್ರೀಡಾ ಧ್ವಜಾರೋಹಣ ಹಾಗೂ ವೇದಿಕೆಯಲ್ಲಿ ದೀಪ ಬೆಳಗಿಸುವ ಮುಖಾಂತರ ಕ್ರೀಡೆಯನ್ನ ಉದ್ಘಾಟನೆ ಮಾಡಲಾಯಿತು. ಅಧ್ಯಕ್ಷತೆ ಭಾಷಣವನ್ನ ಎಸ್ಡಿಎಂಸಿ ಅಧ್ಯಕ್ಷ ಶ್ರೀ ಬಸವರಾಜ್ ಬಡಗೇರ್ ಮಾತನಾಡಿದರು. ನಮ್ಮ ಶಾಲೆಯು ಭೂಮಿ ಪುಣ್ಯಭೂಮಿ, ದಾನ ಧರ್ಮ, ಕಲೆ ಸಾಹಿತ್ಯದ ತವರೂರು ಎಂದರೆ ತಪ್ಪಾಗಲಾರದು ಅಂತ ತಿಳಿಸಿದರು. ಗ್ರಾಮದ ಯುವಕರು ಅಡಿಗೆ ಮಾಡೋದು ಒಂದು ತಂಡ ಆದರೆ ಅಡಿಗೆ ನೀಡುವವರು ಮತ್ತೊಂದು ತಂಡ ಮಾಡಿಕೊಂಡು ಸ್ವಯಂ ಪ್ರೇರಿತವಾಗಿ ಕೆಲಸವನ್ನ ನಿರ್ವಹಿಸಿದರು. ಎಲ್ಲಾ ಕ್ರೀಡೆ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕಾರ ನೀಡಿದ ಪ್ರತಿಯೊಬ್ಬರಿಗೂ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಿಆರ್ಪಿ ಯಮುನಪ್ಪ ಗುರಿಕಾರ್, ಶಾಲೆಯ ಮುಖ್ಯ ಶಿಕ್ಷಕಿ ಗುರುಪಾದಮ್ಮ ಭಂಡಾರಿ, ನಾಗರಾಜ್ ಐಲಿ, ಅನಿತಾ ಎಚ್ಎಂ ಹಾಗೂ ಪಂಚಾಯತ್ ಕಾರ್ಯದರ್ಶಿ ಗುರಪ್ಪ ನಾಯಕ್, ಗ್ರಾಮ ಪಂಚಾಯತ್ ಸದಸ್ಯ ನಿಂಗಪ್ಪ ಕುರಿ, ಬಾಳಪ್ಪ ಕೊಡಗಲಿ ಮತ್ತು ಗ್ರಾಮದ ಹಿರಿಯರಾದ ಶಂಕರಪ್ಪ ನಾಯಕ್, ನಿಂಗಪ್ಪ ನಾಯಕ್, ಬಸವರಾಜ್ ಹಿರೇಮಣಿ, ಬುಡ್ನೆಸಾಬ್ ಕಲಾಪ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಬಾಲಕರ ಬಾಲಕಿಯರ ಖೋಖೋ ಪಂದ್ಯವನ್ನ ಜುಮ್ಲಾಪುರ ಶಾಲಾ ಮಕ್ಕಳು ವಿಜೇತರಾದರೆ, ಬಾಲಕರ ಮತ್ತು ಬಾಲಕಿಯರ ಕಬಡ್ಡಿ ಪಂದ್ಯವನ್ನ ಮದ್ದಲಗುಂದಿ ಮಕ್ಕಳು ವಿಜೇತರಾದರು. Amajappa Jumalapura, N K S T four news bureau, Kushtagi.
Hi. She.